Good evening, welcome back to Shwetha Sri lifestyle YouTube channel. ಇವತ್ತು ಮಳೆ ಬರ್ತಾ ಇದೆ, ಹೊರಗಡೆನೆ ಕೂತಿದ್ದೀವಿ ನಾನು ಇಬ್ಬರು. ಜೋರು ಮಳೆ ಇಲ್ಲ, ಸಣ್ಣದಾಗಿ ಬರ್ತಾ ಇದೆ.
ಏನು ಟೋಪಿ ಹಾಕೊಂಡು
ರೆಡಿಯಾಗಿ ಕೂತಿದ್ದೀವಿ.
ಹ್ಞೂ.
ಅಜ್ಜಿನ ಬಿಟ್ಟು ನಾನು ಸ್ಕೂಲ್ ಹತ್ರ ಹೋಗೋಣ ಅಂತ. ಮಳೆ ಬರ್ತಾ ಇದೆ. ಸೋಫಾ ಇಲ್ಲೇ ಈಚೆನೆ ಹಾಕಿದ್ವಿ ಮೊನ್ನೆ, ಒಳಗಡೆ ದೇವ್ರ ಪೂಜೆ ಮಾಡೋದಕ್ಕೆ ಎಲ್ಲ ಜಾಗ ಇಲ್ವಲ್ಲ ಅಂತ ಹೇಳಿಬಿಟ್ಟು. ಸೊ ಇದು ಈಚೆ ಹಾಕಿದ್ವಿ. ನಿನ್ನೆಯಿಂದ ಹೊರಗಡೆನೇ ಇದೆ, ಇವತ್ತು ಒಳಗಡೆ ಎತ್ತಿಡಬೇಕು. ನಾನು ಹೆಲ್ಮೆಟ್ ಹಾಕ್ಕೊಂಡು ರೆಡಿಯಾಗಿ ಕೂತಿದ್ದೀನಿ ಹೆಲ್ಮೆಟ್ ಇಟ್ಕೊಂಡು. ಅಜ್ಜಿಗೆ ಬ್ಯಾಗ್ ಕೊಟ್ಟಿದ್ದಾರೆ ಟ್ರಾವೆಲ್ಸ್ ಅವರು ಕಾಶಿನಲ್ಲಿ, ಶ್ರೀ ಮಲ್ಲಿಕಾರ್ಜುನ ಟ್ರಾವೆಲ್ಸ್, ವಿಜಯನಗರದಲ್ಲಿರುವಂಥದ್ದು ಇದು. ಎಲ್ಲರಿಗೂ ಒಂದೊಂದು ಕ್ಯಾಪ್ ಕೊಟ್ಟಿದ್ರಂತೆ, ನಮ್ಮವರೇ ಇವರು ಅಂತ ಕಂಡುಹಿಡಿಯೋದಕ್ಕೆ ತುಂಬ ಜನ ಇದ್ರಲ್ಲ ಅಲ್ಲಿ, ಗೊತ್ತಾಗಬೇಕಲ್ಲ, ಹಾಗಾಗಿ ಇದೇ ಥರ ಕ್ಯಾಪ್ ಕೊಟ್ಟಿದ್ದಾರೆ ಎಲ್ಲರಿಗೂ, Cap bag.
ಕ್ಯಾಪು ಒಂದು ಬ್ಯಾಗ್.
ಏ ಹೆಂಗಿತ್ತಜ್ಜಿ ಕಾಶಿ? ಚೆನ್ನಾಗಿತ್ತೇನಜ್ಜಿ?
ಹ್ಞೂ, ಚೆನ್ನಾಗಿತ್ತು, ಚೆನ್ನಾಗಿತ್ತು ನೋಡೋಕ್ಕೆ.
ಹ್ಞೂ, ಎಲ್ಲ ಗಂಗಾ ಆರತಿ ಎಲ್ಲ ನೋಡಿದ್ರಾ?
ಹ್ಞೂ ಹ್ಞೂ, ಎಲ್ಲ ನೋಡಿದೆ.
ನೀರಲ್ಲಿ ಬಾಟಲ್ ಕರ್ಕೊಂಡು ಹೋಗಿದ್ರಾ?
ಹ್ಞೂ, ಬಾಟಲ್ ಕರ್ಕೊಂಡೋಗಿದ್ರು, ಮುಳುಗಿಸ್ರು ನೀರು.
ನಾನು ಹ್ಞೂ
ನೀರಲ್ಲಿ ಮುಳುಗಿ ಸ್ನಾನ ಮಾಡಿ
ಹ್ಞೂ.
ನೋಡ್ಕೊಂಡು ಚೆನ್ನಾಗಿ ನೋಡ್ಕೊಂಡು ನೋಡಿದ್ರು, ಚೆನ್ನಾಗಿ.
ಅಯೋಧ್ಯೆಯಲ್ಲಿ
ಅಯೋಧ್ಯೆಯಲ್ಲೂ ಅಷ್ಟೇ ಚೆನ್ನಾಗಿತ್ತು.
ದೇವಸ್ಥಾನ ಏನು ದೊಡ್ಡದಾ?
ಹ್ಞೂ, ದೊಡ್ಡದೇ.
ನಾವೆಲ್ಲ ಟಿವಿಲಿ ನೋಡಿದ್ದ, ನೀವು ಡೈರೆಕ್ಟಾಗಿ ಅಲ್ಲೇ ಹೋಗಿ ನೋಡ್ಕೊ ಬಂದಿದ್ದೀರಾ.
ಹ್ಞೂ, ನೋಡ್ಕೊಂಬಂದ್ವಿ. ಅಯೋಧ್ಯೆಯಲ್ಲಿ ರಾಮನ್ ನೋಡ್ಕೊಂಬಂದು, ಆಂಜನೇಯ ಮೆಟ್ಲು, ಆಂಜನೇಯನ ಮೊದಲು ಹೋಗ್ಬಿಟ್ಟು ಅಲ್ಲಿ ನೋಡಿಕೊಂಡು ಕೆಳಕ್ಕೆ ಇಳಿದು ತಿರ್ಗಾ ಇನ್ನೊಂದು ಒಂದು ಮೆಟ್ಲಲ್ಲಿ ಹೋದ್ರೆ ಇನ್ನೊಂದು ಮೆಟ್ಲಲ್ಲಿ ಬರಬೇಕು.
ಹ್ಞೂ, ಆಂಜನೇಯ ಎಲ್ಲಿ ಅಲ್ಲೇ ಐತಾ? ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಳಕ್ಕೆ ಇಳಿದು ಆಮೇಲೆ ತಿರ್ಗಾ ರಾಮನ ದೇವಸ್ಥಾನಕ್ಕೆ ಹೋಗಿದ್ವಿ.
ಹ್ಞೂ.
ಶ್ರೀರಾಮ ದೇವಸ್ಥಾನ. ಹ್ಞೂ
ಅಲ್ಲಿಂದ ಚಿಕ್ಕ ಚಿಕ್ಕದು ರಾಮಂದು, ಬಾಲರಾಮಂದು ವಿಗ್ರಹ ತಂದಿದ್ದಾರೆ.
ಹ್ಞೂ.
50 ರುಪೀಸ್ ಅಂತೆ ಒಂದೊಂದು. ಎಲ್ಲ ತಗೊಂಡು ಬಂದಿದ್ದಾರೆ. ಅಲ್ಲಿಂದ ಪ್ರಸಾದ, ಕೈಗೆ ಹಾಕೊಳ್ಳೋಕ್ಕೆ ದಾರ, ಮತ್ತು ಹುಡುಗರಿಗೆ ಬಳೆಗಳು ಎಲ್ಲ ಅಲ್ಲೇನಾ? ಶಾಪಿಂಗ್ ಎಲ್ಲ ಬಿಟ್ಟಿದ್ರಾ?
ಇಲ್ಲ, ಬರುವಾಗ ತಗೊಳೋದು, ಬರುವಾಗ ತಗೊಂಡಿದ್ದು.
ನೋಡ್ಲಿಲ್ವಾ? ಹ್ಞೂ, ಅದೇ ಅದೇ. ಅಲ್ಲೇನು ಮಳೆ ಇರಲಿಲ್ವಾ?
ಹ್ಞೂ ಹ್ಞೂ, ಮಳೆ ನಾವು ಹೋದಾಗಿಂದ ಬರೋವರೆಗೂ ಒಂದು ಹನಿ ಮಳೆ ಇಲ್ಲ.
ಮಳೆ ಅಂತ ಅಂದ್ಬಿಟ್ಟು, ಹ್ಞೂ, ಮಳೆ ಅಂತ ಇವರು ರೈನ್ ಕೋಟು, ಕೊಡೆ, ಜರ್ಕಿನ್ಗಳು, ಸ್ವೆಟ್ರು, ಶಾಲು ಎಲ್ಲ ತೊಗೊಂಡು ಹೋಗ್ಬಿಟ್ಟಿದ್ರು.
ಹ್ಞೂ, ಸ್ವೆಟ್ರುಗಳು ಅದು ತೆಗಿಲೇ ಇಲ್ಲ ಈಚೆಗೆ.
ಸಿಕ್ಕಾಪಟ್ಟೆ ಸೆಕೆ ಅಂತೆ ಅಲ್ಲಿ, ಹಾಗಾಗಿ ಎಲ್ಲ ತಗೊಂಡೋಗಿದ್ದೆಲ್ಲ.
ಹ್ಞೂ, ಅಯ್ಯೋ, ಸೆಕೆ ಅಂದರೆ ಸೆಕೆ.
ಹ್ಞೂ, ತಗೊಂಡೋಗಿದ್ದೆಲ್ಲ ವಾಪಸ್ ತಗೊಂಬಂದಿದ್ದಾರೆಲ್ಲ ಹಂಗೆ.
ಹ್ಞೂ,
ನೀನು
ತೆಗಿಲೇ ಇಲ್ಲ ಅವನ ಈಚೆಗೆ.
ಟಿವಿಲಿ ತೋರ್ಸೋದು ನೋಡಿದ್ರೆ ನೀರೆಲ್ಲ ಜಾಸ್ತಿ ಕೊಚ್ಕೊಂಡು ಹೋಗ್ತಾ ಇದೆ, ಮಳೆ ಜೋರು ಅಂತ ತೋರಿಸ್ತಾ ಇದ್ರು.
ಹ್ಞೂ,
ನಾವು ನೀರಲ್ಲಿ ಹೋಗ್ಬೇಕಾದ್ರೆಲ್ಲ.
ಮಳೆ ಹಂಗೆ ಜೋರಾಗಿ ಮಳೆ ಬೀಳ್ತಿದ್ರೆ ನೋಡೋಕ್ಕೆ ಆಗ್ತಿರ್ಲಿಲ್ಲ ಎಲ್ಲೋದ್ರೂ.
ಹ್ಞೂ,
ಚೆನ್ನಾಗಿತ್ತು ನೋಡೋಕ್ಕೆ, ಮಳೆ ಇಲ್ಲದೆ ಇರೋದಕ್ಕೆ ಚೆನ್ನಾಗಿತ್ತು.
ಅದೇ ಅದೇ. ಆಮೇಲೆ ಇನ್ನೆಲ್ಲೆಲ್ಲಿ ಹೋಗಿದ್ರಿ?
ಹಾಗೆ ಎಲ್ಲ ಕರ್ಕೊಂಡೋಗಿರಲ್ಲ ಇದು ನದಿ,
ಹ್ಞೂ ಹ್ಞೂ
ನದಿ ಸ್ನಾನ ಮಾಡೋದು. ಅದು ಯಾವ ನದಿ?
ಸರಯು ಸರಯು ನದಿ.
ಹಾಂ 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 ಅದೇ ಬೇರೆ.
ಅದ್ರಲ್ಲಿ ಇನ್ಯಾವ ನದಿ?
ಅದು ನಾವು ಪಿಂಡ ಬಿಡೋ ನದಿ ಸರಾಯು ನದಿ ಅಂತ.
ಹ್ಞೂ ಹಾಂ ಹಾಂ ಹಾಂ, ಹಿರಿಯರಿಗೆಲ್ಲ ಪಿಂಡ ಎಲ್ಲ ಬಿಡಿಸಿದ್ರಂತೆ.
ಇದು ಹ್ಞೂ
ಒಂದು ದಿವಸ ಅದು ಮಾಡಿದ್ದಾರೆ. ಎಲ್ಲಿ ಅದು?
ಬೆಳಗ್ಗೆ.
ಕಾಶಿಲಿನಾ?
ಹಾಂ, ಇದು ಕಾಶಿದು.
ಹ್ಞೂ
ಹ್ಞೂ ಹ್ಞೂ ಸರಾಯು ನದಿಗೆ ಪಿಂಡ ಬಿಡೋದು.
ಹ್ಞೂ.
ಅಲ್ಲೆಲ್ಲ ಬಿಡಿಸಿ ಎಲ್ಲ ಪೂಜೆ ಮಾಡಿ.
ಅವ್ರವ್ರ ಹಿರಿಯರನ್ನೆಲ್ಲ ನೆನೆಸ್ಕೊಂಡು ಅವರ ಅಪ್ಪ, ಅವ್ರ ತಾತ, ಅವ್ರ ತಾತ ಎಲ್ಲರ ಹೆಸರು ಹೇಳಿ ಅವ್ರಿಗೆಲ್ಲ ಪಿಂಡ ಬಿಡೋವಂಥದ್ದು ಅವತ್ತೊಂದು ದಿವಸ ಅಲ್ಲಿ ಮಾಡಿಸಿದ್ರಂತೆ.
ಹ್ಞೂ
ಬೆಳಗ್ಗೆನೆ ಬೇಗ ಹೋಗ್ಬೇಕಾ? ಅದು ತುಂಬ ಜನನಾ?
ಹ್ಞೂ ಹ್ಞೂ ಬೆಳಗ್ಗೆ.
ಅಲ್ಲೇನು ದುಡ್ಡು ಕೊಡಬೇಕಾ?
ಹ್ಞೂ ಬೆಳಗ್ಗೆನೇ ಹೋಗಿ ಎಲ್ಲ ಕಾಫಿ ಕುಡ್ದವರೇ ಬಂದ್ಬಿಡಿ, 5 ಗಂಟೆಗೆ ಬಸ್ಸು ಕೂತ್ಕೊಳ್ಳಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಆಮೇಲೆ ಕಾಫಿ ಕುಡಿದ್ಬಿಟ್ಟು ಬಸ್ಗೆ ಹೋಗಿ ಕೂತ್ಕೊಂಡದಕ್ಕೆ 200 ಕಿಲೋಮೀಟ್ರ್ ಅಂತೆ ಅಲ್ಲಿಂದ ಅಲ್ಲಿಗೆ ಹೋಗಿದ್ದು.
ಓ, ಎಲ್ಲಿಂದ?
ನಾವು ಇದ್ದ
ಹ್ಞೂ ಹ್ಞೂ
ಅಲ್ಲಿಂದ ಅಲ್ಲಿಗೆ ಹೋಗಿ ಇದು ಕಾಶಿಯಿಂದ ಅಲ್ಲಿ ಹೋಗಿ ಬರೀ ಜರ್ನಿನೇ ಜಾಸ್ತಿ.
ಹ್ಞೂ
ಹ್ಞೂ ಅಲ್ಲಿಂದ ಅದು ಮುಗಿಸ್ಕೊಬಂದು ತಿಂಡಿಗೆ ಬಂದಿದ್ದು.
ಹ್ಞೂ.
ತಿರ್ಗಿ ಅಲ್ಲಿಗೆ ಹೋಟ್ಲಿಗೆ, ಹೋಟ್ಲು ಮಾಡಿದ್ರಲ್ಲ ಅಲ್ಲಿ.
ಚೆನ್ನಾಗಿ ನೋಡ್ಕೊಂಡ್ರಾ ಟ್ರಾವೆಲ್ಸ್ ಅವರು?
ಹ್ಞೂ ಹ್ಞೂ ಚೆನ್ನಾಗಿತ್ತು.
ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ?
ಪಾಪ ಒಳ್ಳೆ ಹುಡುಗ,
ಹ್ಞೂ.
ಚೆನ್ನಾಗಿ ನೋಡಿಕೊಂಡ್ರು ಬರೋವರೆಗೂ ಕಾಫಿ.
ಇವ್ರ ಜೊತೆ ಗೈಡ್ ಒಬ್ರು ಹೋಗಿದ್ರಂತೆ ಎಲ್ಲ ಕಡೆನೂ.
ಹ್ಞೂ ಗೈಡ್ ಒಬ್ಬರು ಅಂದರೆ ಅವರೇ ಕರ್ಕೊಂಡೋಗಿರೋರೆ.
ಅದೇ ಅದೇ ಅವರೇನೇ ಎಲ್ಲ ಕಡೆನೂ ಕರ್ಕೊಂಡೋಗಿ ಕರ್ಕೊಬಂದು, ಇವ್ರಿಗೇನು ಗೊತ್ತಿರಲ್ವಲ್ಲ, ಹೊಸ್ದಾಗಿ ಹೋಗಿರ್ತಾರಲ್ಲ ಅಲ್ಲೆಲ್ಲನೂ.
ಹ್ಞೂ ಎಲ್ಲೋದ್ರು ಅಲ್ಲೇ ಜೊತೇಲಿರೋರು ಪಾಪ ಅವರು.
ಹ್ಞೂ
ಜೊತೇಲಿದ್ದು ದೇವಸ್ಥಾನಗಳಿಗೆಲ್ಲ ಕರ್ಕೊಂಡೋಗಿ ತೋರಿಸಿ, ಚಪ್ಪಲಿ ಬಿಡೋ ಜಾಗಕ್ಕೆಲ್ಲ ಕರ್ಕೊಂಡೋಗಿ.
ಹ್ಞೂ
ಆಮೇಲೆ ಒಂದು ಕಡೆ ರಾಮನ ದೇವಸ್ಥಾನಕ್ಕೆ ಹೋದಾಗ ಚಪ್ಪಲಿಗಳನ್ನ ನೆಲದಲ್ಲಿ ಬಿಡೋಂಗಿಲ್ಲ, ಬ್ಯಾಗ್ಗಳು ಕೊಡ್ತಾರೆ, ಚೀಲಗಳು, ಅದಕ್ಕೆ ತುಂಬಿಡೋದು.
ಹ್ಞೂ. ಹಾಂ ಹ್ಞೂ ಹ್ಞೂ ಹ್ಞೂ.
ಬರುವಾಗ ಅದನ್ನ ಇಸ್ಕೊಂಡು ಹಾಕೋರು. ಎಲ್ಲೋದ್ರೂ ದುಡ್ಡಿಲ್ಲ, ಚಪ್ಪಲಿ ಎಲ್ಲ ಕಡೆ ದುಡ್ಡು.
ಹಾಂ, ಫ್ರೀ.
ಹ್ಞೂ ದುಡ್ಡು ತಗೊಂಡು ಕೊಡ್ತಾರೆ ಎಲ್ಲ ಕಡೆ.
ಹ್ಞೂ
ಚಪ್ಪಲಿ ಬಿಡೋದಕ್ಕೂ ದುಡ್ಡು ಕೊಡಬೇಕಲ್ಲ, ದುಡ್ಡು ಕೊಡ್ತಿರಲಿಲ್ಲ, ಫ್ರೀನೇ.
ಹ್ಞೂ. ಅಯೋಧ್ಯೆಯಲ್ಲಿ ಏನು ಸಖತ್ ಪೊಲೀಸ್ ಎಲ್ಲ ಇರ್ತಾರಾ?
ಹ್ಞೂ ಪೊಲೀಸ್ ಇರ್ತಾರೆ.
ಹ್ಞೂ, ಎಲ್ಲ ಕಾವಲು ಕಾಯ್ತಾ ಇರ್ತಾರೆ ದೇವಸ್ಥಾನ ಹತ್ರ.
ಹ್ಞೂ ಪೊಲೀಸ್ ಜಾಸ್ತಿ ಇರ್ತಾರೆ.
ಅಲ್ಲೂ ಜನನ ದೇವಸ್ಥಾನದಲ್ಲಿ ಇಲ್ಲ ಫ್ರೀನಾ?
ಹ್ಞೂ ಜನ ಜಾಸ್ತಿನೇ. ಅಯೋಧ್ಯೆಯಲ್ಲೂ ಅಷ್ಟೇ, ಕಾಶಿಲೂ ಅಷ್ಟೇ.
ಹ್ಞೂ.
ಕಾಶಿ ವಿಶ್ವನಾಥ, ನೀವು ಅಲ್ಲಂತೂ ರಶ್ಶು ಅಂದರೆ ರಶ್ಶು, ನೂಕು ನುಗ್ಗಲು ಜನ.
ಹಾಂ. ಹ್ಞೂ. ಎಲ್ಲ ಫ್ಲೈಟಲ್ಲಿ ಹೋಗಿದ್ದಕ್ಕೆ ಏನು ಭಯ ಆಗ್ಲಿಲ್ವಾ?
ಏನು ಭಯ ಆಗಲಿಲ್ಲ. ನಾನು ಅದಕ್ಕೆ ಅದು ಹೆದರ್ಕೊಂಡಿದ್ದೆ, ಅಯ್ಯೋ ಹೆಂಗಪ್ಪ ಹೋಗೋದು, ಮೇಲೆ ಹೋಯ್ತದಲ್ಲ ಅಂತ.
ಹ್ಞೂ ಹ್ಞೂ.
ಹೋದಂಗೆ ಕಾಣಲಿಲ್ಲ.
3 ಅವರು ಇಲ್ಲಿಂದ ವಾರಣಾಸಿಗೆ ಹೋಗಿದ್ದು.
ಹ್ಞೂ ಹ್ಞೂ
ಬ್ಯಾಂಗ್ಳೂರ್ ಏರ್ಪೋರ್ಟಿಂದ ವಾರಣಾಸಿಗೆ 3 ಅವರ್ಸ್ ಜರ್ನಿ.
ಹ್ಞೂ 3 ಅವರ್ಸ್ ಆದಂಗೆ ಕಾಣಲಿಲ್ಲ.
ಅದೇ ಏನು.
ಅರ್ಧ ಜನ ಮಲಿಕೊಂಡು ನಿದ್ದೆ ಮಾಡೋರು.
ಹ್ಞೂ
ನಾನು ಆ ಕಿಟಕಿ ಪಕ್ಕ ಕೂತ್ಕೊಂಡು ನೋಡ್ತಾನೆ ಇದ್ದೀನಲ್ಲ, ಏನು ಮಂಜಿನ ಗಡ್ಡೆ ರಾಶಿ ರಾಶಿ ಥರ ಕಾಣೋದು.
ಹ್ಞೂ.
ಆ ಮೇಲ್ಗಡೆ ಮೇಲೆ ಮೇಲೆ ಕೊಟ್ಟರೆ ಕೆಳಗಡೆ ಮನೆಗಳು ಇಷ್ಟಿಷ್ಟೇ ಅಗಲ ಕಾಣ್ತವೆ, ಇಷ್ಟಿಷ್ಟು ದಪ್ಪ ಎಪ್ಪತ್ತು ಇಷ್ಟೆಲ್ಲ.
ಮೇಲಕ್ಕೆ ಹೋಗ್ಬಿಟ್ರೆ. ಹ್ಞೂ.
ಈ ಹುಡುಗರು ಆಡ್ತಾರಲ್ಲ, ಆ ಮನೆ ಬರ್ಕೊಂಡು ಹಂಗೆ ಕಾಣೋದು.
ಅದೇ ಅದೇ. ಹ್ಞೂ.
ಆ ಅಮ್ಮ ಅಲ್ಲಿ ನೋಡೋಕ್ಕೆ ಕಿಟಕಿಲೆಲ್ಲ ಕಾಣ್ತದೆ ಅನ್ನೋರು.
ಹೆದರ್ಕೊಂಡ್ರೆ ಬೇಡ, ಅದು ಈ ಮಧ್ಯೆ ಕೂತ್ಕೊಂತು, ಏನು ಭಯ ಕಿಟಕಿಲಿ ನೋಡೋಕ್ಕೆ ಅಂದ್ಬಿಟ್ಟು ಪಕ್ಕದಲ್ಲೇ ಕೂತಿದ್ದೆ ನಾನು. ಚೆನ್ನಾಗಿತ್ತು ಒಳ್ಳೆ.
ಅದೇ ಅದೇ.
ಹೋದಂಗೂ ಕಾಣಲಿಲ್ಲ, ಬಂದಂಗೂ ಕಾಣಲಿಲ್ಲ ರೈಲಲ್ಲಿ.
ನಾವು ಅದೇ ಅನ್ಕೊಂಡು 6 ದಿವಸ ಎಷ್ಟು ಬೇಗ ಆಗೋಯ್ತು.
ಅಲ್ಲ, ಪ್ಲೇಟಲ್ಲಿ ಹೋದಂಗೆ ಇಳ್ದಂಗೆ ಕಾಣಲಿಲ್ಲ, ಆಗಲೇ ಬಂದೇ ಬಿಡ್ತು ಬೆಂಗಳೂರಿಗೆ. ಎಷ್ಟು ಬೇಗ ಬಂದ್ಬಿಡ್ತು. ಇವರನ್ನು ನಿದ್ದೆ ಮಾಡಿದ್ರೆಲ್ಲ, ಚಿಂತಕಮ್ಮ ಅಮ್ಮ ಎಲ್ಲ. ನಾನು ಆ ಕಡೆ ಕಿಟಕಿ ಕಡೆ ನೋಡ್ಕೊಂಡೆ ಕೂತ್ಕೊಂಡೆ. ಆಮೇಲೆ ಒಂದ್ಸರಿ ನಿದ್ದೆ ಬಂದಂಗಾಯಿತು.
ಹೆಂಗ ಫ್ಲೈಟಲ್ಲಿ ಹೋಗಿ ನೋಡ್ಕೊ ಬಂದ್ವಿ.
ನೋಡ್ಕೊಬಂದ್ವಿ. ನಮ್ಮ ಜೀವಮಾನದಲ್ಲಿ ಹೋಗಿರಲಿಲ್ಲ, ಹೋಗಿ ನೋಡ್ಕೊಬಂದ್ವಿ, ಚೆನ್ನಾಗಿತ್ತು.
ಓಕೆ ಫ್ರೆಂಡ್ಸ್, ಮಳೆ ಎಲ್ಲ ಕಮ್ಮಿ ಆಯಿತು, ಈಗ ಹೊರಡ್ತೀವಿ ಸ್ಕೂಲ್ ಹತ್ರ.
ಹ್ಞೂ.
ನನ್ನ ಮಗಳು ಈಗ ಸ್ಕೂಲಿಂದ ಬಂದ ಸಲಿನೇ ಪೈನಾಪಲ್ ಕಟ್ ಮಾಡ್ತಾ ಇದ್ದಾಳೆ. ಹಣ್ಣಾಗ್ಬಿಟ್ಟಿತ್ತು, ಸ್ವಲ್ಪ ಹಣ್ಣಾಗಿದ್ದೆ ತಂದಿದ್ದೆ, ಹಾಗಾಗಿ. ಪೈನಾಪಲ್ ಯಾರಿಗೆಲ್ಲ ಇಷ್ಟ ಪ್ಲೀಸ್ ಒಂದು ಲೈಕ್ ಮಾಡಿ. ನಮಗೂ ಸಖತ್ ಇಷ್ಟ ಪೈನಾಪಲ್ ಅಂದರೆ. ಮೌನ, ನಿನಗಿಷ್ಟನಾ ಪೈನಾಪಲ್ಲು?
ಎಸ್.
ನೋಡಿ ಎಷ್ಟು ನೀಟಾಗಿ ಕಟ್ ಮಾಡ್ತಾೈತೆ ಮಗು. ಇದಕ್ಕೆ ಉಪ್ಪು ಖಾರ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ ಟೇಸ್ಟು. ದೇವ್ರಿಗೆ ಕಳಶಕ್ಕೆ ಬಿಂದಿಗೆ ಇಟ್ಟಿದ್ನಲ್ಲ, ಅದರಲ್ಲಿರೋ ನೀರನ್ನೆಲ್ಲ ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು. ಹೀಗೆ ಕಳಶದ ನೀರೆಲ್ಲ ಎಲ್ಲ ಕಡೆನೂ ಮನೆಯಲ್ಲಿ ಎಲ್ಲ ರೂಮಲ್ಲೂ ನಮಗೂ ಮಾಡ್ಕೊಬೇಕು. ಕಳಶದ ನೀರನ್ನ ಯಾವುದಾದ್ರೂ ಗಿಡಕ್ಕೆ ಹಾಕಬೇಕು. ಮನೆಯಲ್ಲೇ ತುಳಸಿ ಗಿಡ ಅಥವಾ ಬೇರೆ ಯಾವ್ದಾದ್ರು ಗಿಡ ಇದ್ದರೆ ಅದಕ್ಕೆ ಹಾಕ್ಕೊಂಡು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಇದು ಕಳಶದಲ್ಲಿರುತ್ತಲ್ಲ, 3 ದಿನ ದೇವರು ಕಳಶಕ್ಕೆ ಅಂತ ಹಾಕಿರ್ತೀವಲ್ಲ, ಇದರಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ನಲ್ಲ, ಅದೆಲ್ಲ ದಪ್ಪ ದಪ್ಪ ಆಗ್ಬಿಟ್ಟಿದೆ.
ತೋರಿಸಿ ತೋರಿಸಿ ಮಮ್ಮಿ.
ನೋಡಿ ಖರ್ಜೂರ ಹೆಂಗಾಗಿದೆ ಅಂತ.
ನಮ್ ಕಡೆ.
ಬೇರೆ ಕೊಡು, ಬೇರೆ ಕೊಡು.
ತಿನ್ನಕ್ಕಾಗಲ್ಲ ಇದು,
ಆಯ್, ತಿನ್ನಕ್ಕಾಗಲ್ಲ, ಬೇರೆ ತೋರಿಸು.
ನೆಂದ್ಬಿಟ್ಟಿದೆ.
ಹಿಂಗ ಇಲ್ಲಿ ಪಿಚ್ಕ ಪಿಚ್ಕ ಅನ್ನತ್ತೆ.
ಯಾವುದಾದ್ರೂ ಗಿಡಕ್ಕೆ ಹಾಕಬೇಕು ನೀರಿದು. ಬಾಳೆಕಂದು ಮತ್ತು ದೇವ್ರ ಹೂವು ಎಲ್ಲನೂ ಅಷ್ಟೇ ತುಳಿದೇ ಇರೋ ಜಾಗದಲ್ಲಿ ಗಿಡದ ಕೆಳಗಡೆ ಹಾಕಿದ್ವಿ ನಿನ್ನೆನೆ. ನನ್ನ ಮಗಳು ನೋಡಿ ಇರೋ ಬರೋ ಗೊಂಬೆ ಎಲ್ಲ ತೊಗೊಬಂದು ಇಲ್ಲಿ ತುಂಬಿದಾಳೆ. ಅವ್ರ ಅತ್ತೆ ಎಲ್ಲ ಬಂದಿದ್ದಾರೆ. ಮೊನ್ನೆ ಹಬ್ಬದ ದಿವಸ ಬಂದಿರಲಿಲ್ಲ, ಹಾಗಾಗಿ ಇವತ್ತು ಬಂದರು. ಸೊ ಹಾಗಾಗಿ ಈಗ ಒಬ್ಬಟ್ಟೆಲ್ಲ ಮಾಡಿ ಅವ್ರಿಗೂ ಎಲ್ಲ ಕೊಟ್ಟೆ. ಸೊ ಈವ್ನಿಂಗ್ ಬಜ್ಜಿ ಮಾಡಿ, ಚಳಿ ಬೇರೆ ಇವತ್ತು, ಮಳೆ ಸಿಕ್ಕಾಪಟ್ಟೆ. ಇವತ್ತಿನ ಪೂಜೆಗೆ ಅಂತ ಇಟ್ಟಿದ್ದಂತಹ ದೇವ್ರ ಸಾಮಾನುಗಳೇನು ಕ್ಲೀನ್ ಮಾಡ್ಕೊಂಡಿಲ್ಲ, ಎಲ್ಲ ಮಾಡ್ಕೋಬೇಕು. ಇವಾಗೆಲ್ಲ ಸ್ನಾನ ಎಲ್ಲ ಮುಗಿಸಿ ಬಂದೆ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಎಲ್ಲ ಸ್ನಾನ ಎಲ್ಲ ಮುಗಿಸಿ ಈಗ ಬಂದು ದೇವ್ರ ಮನೆಯಲ್ಲಿ ದೇವ್ರಿಗೆ ಪೂಜೆಗೆ ಇಟ್ಟಿದಂತಹ ಸಾಮಾನುಗಳು, ಪಾತ್ರೆ, ದೀಪಗಳು ಮತ್ತು ಮುಖವಾಡ ಅದೆಲ್ಲ ಕ್ಲೀನ್ ಮಾಡಿರಲಿಲ್ಲ. ಸೊ ಅದೆಲ್ಲ ಕ್ಲೀನ್ ಮಾಡಬೇಕು. ಸೊ ಅಯೋಧ್ಯೆಯಿಂದ ತಂದಿರುವಂತಹ ಪುಟ್ಟ ರಾಮನ ವಿಗ್ರಹ ತುಂಬ ಚೆನ್ನಾಗಿದೆ, ಬಾಲರಾಮನ ವಿಗ್ರಹ. ಮತ್ತು ದೇವಸ್ಥಾನದಿಂದ ತಂದಿರುವಂತಹ ಪ್ರಸಾದಗಳು ಎಲ್ಲ ಇದೆ. ಅಯೋಧ್ಯೆಯಿಂದ ತಂದಿರುವಂತಹ ಬಾಲರಾಮನ ವಿಗ್ರಹ ಇದು. ಸೊ ಎಲ್ಲ ಸಿಗುತ್ತಂತೆ.
ತುಂಬ ಚೆನ್ನಾಗಿದೆ ಬಾಲರಾಮನ ವಿಗ್ರಹ. ತುಂಬ ಜನ ಇದ್ರಂತೆ ಅಯೋಧ್ಯೆಯಲ್ಲಿ. ದೇವಸ್ಥಾನಕ್ಕೆ ಹೋಗೋದಕ್ಕೇ, ದೇವರ ದರ್ಶನ ಮಾಡೋಕ್ಕೇ ನೂಕು ನುಗ್ಗಲ್ಲಂತೆ. ಸೊ ಸಿಕ್ಕಾಪಟ್ಟೆ ಜನ ಅಂತೆ. ಇದು ವಿಷ್ಣುವಿನ ಪಾದ ಅಂತ ಹೇಳ್ತಾರೆ. ಸೊ ಇದನ್ನು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಅದರ ಜೊತೆ ಅಕ್ಕಿ ಮತ್ತು ವಿಷ್ಣುವಿನ ಪಾದ ಎಲ್ಲ ತಂದಿದ್ದಾರೆ ಅತ್ತೆ. ಹಾಗಾಗಿ ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕು. ಇದು ಬಾಲರಾಮನ ವಿಗ್ರಹನೂ ಅಷ್ಟೇ ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕು.
ಅತ್ತೆ ಮರೆತು ಇಲ್ಲೇ ಬಿಟ್ಟು ಹೋಗಿದ್ದಾರೆ ಒಂದು, ಊರಿಗೆ ಹೋದಾಗ ತಗೊಂಡು ಹೋಗಿ ಕೊಡಬೇಕು.
ಮತ್ತು ಇಲ್ಲಿ ದೇವ್ರದ್ದು ಪ್ರಸಾದ ಎಲ್ಲ ತಂದಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಕುಂಕುಮನೂ ಅಷ್ಟೇ, ಕಲರ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇವತ್ತು ಎಲ್ಲ ಅಕ್ಕಪಕ್ಕದವ್ರ ಮನೆಯವ್ರಿಗೂ ಎಲ್ಲ ಸ್ವಲ್ಪ ಕೊಡೋಣ ಅಂತ ಹೇಳಿ ಎಲ್ಲ ಅಕ್ಷತೆಯೂ ಇದೆ ದೇವ್ರದ್ದು. ಕಾಶಿ ವಿಶ್ವನಾಥ್ ಅಂದಿದ್ದು ಏನೋ ಕಾಯಿನ್ ಥರದ್ದು ಕೊಟ್ಟಿದ್ದಾರೆ, ಕಾಶಿ ವಿಶ್ವನಾಥ್ ಅಂದು. ಅಷ್ಟೇ. ಇದು ಏನೇನೋ ಇದೆ, ಏನು ಅಂತ ಗೊತ್ತಿಲ್ಲ. ಎಲ್ಲ ಇದು ಅಂದರೆ ಪ್ರಸಾದ ಈ ಥರದ್ದು ತೊಗೊಂಡ್ರೆ ಅದರಲ್ಲಿ ಕುಂಕುಮ, ವಿಭೂತಿ ಎಲ್ಲ ಕೊಟ್ಟಿದ್ದಾರೆ. ಸೊ ನಾನು ದೇವ್ರ ಮನೆಯಲ್ಲಿ ಹಾಕಿದ್ನಲ್ವ ತಾವರೆ ಹೂದ್ದು. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾಯಿದ್ರು ಸುಮಾರು ಜನ, ಇದು ಎಲ್ಲಿಂದ ತೊಗೊಂಡಿದ್ದು ಅಂತ ಹೇಳಿ. ಸೊ ಇದು ಮೀಶೋನಲ್ಲಿ ಆರ್ಡ್ರ್ ಮಾಡಿದಂಥದ್ದು ನಾನು. ಇದು ಆರಿದೆ, ಮೂರು ಇಲ್ಲಿ ಮೂರು ಇದೆಯಲ್ವ, ಇನ್ನೂ ಮೂರು ದೇವ್ರ ಮನೆಯಲ್ಲೇ ಹಾಕಿದ್ದೀನಿ, ತೆಗ್ದಿಲ್ಲ. ಆರಿದೆ. ತಾವರೆ ಹೂವು, ಕಮಲದ ಹೂವು ಒಂಥರ ತುಂಬ ಚೆನ್ನಾಗಿದೆ. ಮೀಶೋದಲ್ಲಿ ಲಾಸ್ಟ್ ಇಯರೇ ತರಿಸಿದ್ದಂಥದ್ದು ನಾನಿದು. ಸೊ 150 ಏನೋ ಅನಿಸುತ್ತೆ, 150 ಅನಿಸುತ್ತೆ ನಾನು ಇದು ತರಿಸಿದ್ದು. ತುಂಬ ಚೆನ್ನಾಗಿದೆ, ಏನು ಆಗಿಲ್ಲ. ಈಗ ಹಾಕಿ ಎತ್ತಿಟ್ಟರೆ ಏನಾದರೂ ಹಬ್ಬ ಇದ್ದಾಗ ಹಾಕೊಬೋದು. ತಾವರೆ ಹೂವು ತುಂಬ ಚೆನ್ನಾಗಿದೆ, ಕಲರು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಇದು ಕಡಲೆಕಾಯಿ ಎಣ್ಣೆ, ನಾವು ಇದರಿಂದ ತರಿಸಿರೋವಂಥದ್ದು, ಗಾಣದಲ್ಲಿ ಮಿಷಿನ್ ಮಾಡಿಸ್ಕೊಂಡು. ಸೊ ಪ್ಯೂರ್ ಕಡಲೆ ಬೀಜದ ಎಣ್ಣೆ, ಇದಕ್ಕೆ ಬೇರೆ ಏನೂ ಮಿಕ್ಸ್ ಮಾಡಿಲ್ಲ. ಸೊ ತುಂಬ ಗಟ್ಟಿಯಾಗಿದೆ, ಕಲರ್ಗೂ ನೋಡ್ಬೋದು ನೀವು, ಕಲರು ಸ್ವಲ್ಪ ಗೊತ್ತಾಗುತ್ತೆ. ಕಡಲೆಕಾಯಿನ ಹಾಕಿ ಅದನ್ನು ಗಾಣದಲ್ಲಿ ಎಣ್ಣೆ ತೆಗೆದುಕೊಂಡು ಬಂದಿರೋ ಅಂಥದ್ದು. ತುಂಬ ಹೆಲ್ತ್ಗೆ ಒಳ್ಳೆಯದು. ಈಗ ಹಾರ್ಟ್ ಅಟ್ಯಾಕ್ ಅದು ಇದು ಪ್ರಾಬ್ಲಮ್ಸ್ ಆಗ್ತಿದೆಯಲ್ವ, ಆಯಿಲಿಂದನೇ ಆ ಥರ ಎಲ್ಲ ಆಗೋದು ಅಂತ ಹೇಳಿ ಡಾಕ್ಟರೆಲ್ಲ ತುಂಬ ಸಜೆಸ್ಟ್ ಮಾಡ್ತಾರೆ. ಸೊ ತುಂಬ ಆಯಿಲೆಲ್ಲ ಯೂಸ್ ಮಾಡಬಾರ್ದು, ಒಂದು ಮಂತಿಗೆ ಒಂದು ಹಾಫ್ ಲೀಟರ್ ಆಯಿಲ್ ಅಷ್ಟೇ ಬಳಸಬೇಕು. ಒಂದು ತಿಂಗಳಿಗೆ ಒಂದು ಹಾಫ್ ಲೀಟರ್ ಆಯಿಲ್ ಅಷ್ಟೇ ಒಬ್ಬರು ಬಾಡಿಗೆ ಬೇಕಾಗಿರೋವಂಥದ್ದು. ಸೊ ನಾವು ಹೊರಗಡೆ ಫುಡ್ಡೆಲ್ಲ ತಿಂತಾ ಇರ್ತೀವಿ, ಮನೆಯಲ್ಲೂ ಅಷ್ಟೇ ತುಂಬ ಆಯಿಲ್ ಫುಡ್ಡೆಲ್ಲ ತಿಂತೀವಿ, ಮತ್ತು ಎಣ್ಣೆಲಿ ಕರೆದಿರುವಂಥ ಪದಾರ್ಥಗಳನ್ನೆಲ್ಲ ತಿಂತೀವಿ. ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಸೊ ಈಗಂತೂ ಚಳಿಗೆ ಅಂತ ಹೇಳಿ ಬೋಂಡ ಬಜ್ಜಿ ಮಾಡ್ಕೊಂಡು ತಿನ್ನುವಂಥದ್ದು ಅದೆಲ್ಲ ಜಾಸ್ತಿ. ಸೊ ಹಾಗಾಗಿ ಮಾಡ್ಕೊಂಡು ತಿನ್ನಬೇಡಿ ಅಂತ ಹೇಳಲ್ಲ, ಸ್ವಲ್ಪ ಕಮ್ಮಿ ಮಾಡಿ, ಅವಾಯ್ಡ್ ಮಾಡಿ, ಆಯಿಲ್ ಫುಡ್ ಜಾಸ್ತಿ ತಿನ್ನಬೇಡಿ ಅಂತ ಎಲ್ಲ ಹೇಳ್ತಾರೆ. ಹಾಗಾಗಿ ನಾವು ಕಡಲೆಕಾಯಿ ಎಣ್ಣೆನ ತರಿಸಿರೋವಂಥದ್ದು. ತುಂಬ ಚೆನ್ನಾಗಿರುತ್ತೆ ಫುಡ್ಡು ಅಷ್ಟೇ, ತುಂಬ ಟೇಸ್ಟಿಯಾಗಿರುತ್ತೆ. ಗೊತ್ತಾಗುತ್ತೆ ಕಡಲೆಕಾಯಿ ಎಣ್ಣೆದು ಸ್ಮೆಲ್ ಗೊತ್ತಾಗುತ್ತಲ್ವ. ಸೊ ಇವಾಗೆಲ್ಲ ಇದನ್ನೇ ಬಳಸ್ತಾ ಇದ್ದೀನಿ. ಈಗ ನಾವು ತೊಗೊಂಡು ಬಂದು ಒಂದು 2 ಮಂತ್ಸ್ ಏನೋ ಆಯಿತು ಅನಿಸುತ್ತೆ. ಸೊ ಅದರ 2 ಮಂತ್ಸಿಗೆ 3 ಲೀಟರ್ ಖಾಲಿ ಮಾಡಿದ್ದೀನಿ ನಾನು. 3 ಲೀಟರ್ ಖಾಲಿ ಮಾಡಿದ್ದೀನಿ. ಸೊ ಇದು ಮತ್ತು ಸ್ವಲ್ಪ ನೊರೆ ಥರ ಬರುತ್ತೆ ಇದು ಎಣ್ಣೆ ಕರಿಯೋದಕ್ಕೆ ಏನಕ್ಕಾದ್ರೂ ಹಾಕಿದ್ರೆ ನೊರೆ ಥರ ಬರುತ್ತೆ, ಅದು ಹಾಗೇನೇ. ಹಾಗಾಗಿ ಪ್ಯೂರ್ ಕಡಲೆ ಬೀಜದ್ದು ಎಣ್ಣೆ ತೊಗೊಂಡು ಬಂದು ಅದನ್ನೇ ಅಡುಗೆಗೆಲ್ಲ ಬಳಸ್ತಾ ಇದ್ದೀವಿ ಈಗ. ಹಾಗಾಗಿ ಅಂದರೆ ಇದು ಸ್ವಲ್ಪ ಗಟ್ಟಿ ಇರುತ್ತೆ. ನಾವೀಗ ಪಲಾವ್ಗೆ, ಚಿತ್ರಾನ್ನಕ್ಕೆ, ಅದಕ್ಕೆ ಇದಕ್ಕೆಲ್ಲ ಒಂದು ಲೋಟ ಎಣ್ಣೆ ಹಾಕ್ತೀವಲ್ವ, ಸೊ ಹಾಗಾಗಿ ಅದರಲ್ಲಿ ಅರ್ಧ ಕ್ವಾಂಟಿಟಿ ಬಳಸೋವಂಥದ್ದು. ಯಾಕಂದರೆ ತುಂಬ ಗಟ್ಟಿ ಇರುತ್ತೆ ಮತ್ತು ಇದು ಪ್ಯೂರ್ ಅಲ್ವಾ. ಸೊ ಪ್ಯಾಕೆಟಲ್ಲಿರುವಂಥದ್ದು ಅದಕ್ಕೆ ಏನೇನೋ ಬಳಸಿರ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾರಲ್ವ, ಹಾಗಾಗಿ ನಮ್ಮ ಕಣ್ಮುಂದೆನೇ ಗಾಣಕ್ಕೆ ಹಾಕಿ ಮಾಡ್ಕೊಂಡು ಬಂದು ಕೊಟ್ಟಿರೋವಂಥದ್ದು ಕಡಲೆಕಾಯಿ ಎಣ್ಣೆ. ಸೊ ಹಾಗಾಗಿ ಅದನ್ನೇ ತಗೊಂಬಂದಿದ್ದು. ಬಳಸ್ತಾ ಬಳಸ್ತಾ ನಮಗೆ ಅದ್ರದ್ದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ಬೇರೆ ಆಯಿಲ್ಗೂ ಈ ಥರ ಪ್ಯೂರ್ ಆಯಿಲ್ಗೂ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅವಾಗೆಲ್ಲನೂ ಲೂಸ್ ಎಣ್ಣೆ, ಕಡಲೆಕಾಯಿ ಎಣ್ಣೆ ಅಂತ ಬಳಸ್ತಾ ಇದ್ರು. ಈಗ ಯಾರೂ ತೊಗೊಳೋದಿಲ್ಲ ಲೂಸು, ಎಲ್ಲ ಪ್ಯಾಕೆಟಲ್ಲಿರೋವಂಥದ್ದೇ ತೊಗೊತಾರೆ. ಸೊ ಅದು ಸಿಗಲ್ಲ ಅನಿಸುತ್ತೆ ಲೂಸ್ ಎಣ್ಣೆ, ಟಿನ್ಗಳಲ್ಲೆಲ್ಲ ಮಾರ್ತಾಯಿದ್ರು. ಸೊ ನಾನು ಅವಾಗ ನೋಡಿದ್ದೆ, ನಮ್ಮ ಮಾಮ ಅಂಗಡಿ ಇಟ್ಟಿದ್ರು. ಸೊ ಹಾಗಾಗಿ ನನಗೂ ಗೊತ್ತು. ಸೊ ಎಲ್ಲನೂ ಪ್ಯಾಕೆಟಲ್ಲೆಲ್ಲ ಕಟ್ಸ್ಕೊಂಡು ಹೋಗ್ತಾಯಿದ್ರು. ಸೊ ಅವಾಗ ಎಲ್ಲ ಜಾಸ್ತಿ ಬಳಸ್ತಾ ಇರಲಿಲ್ಲ. ಸೊ ಸ್ವಲ್ಪ ದುಡ್ಡಿಗೆಲ್ಲ ಆಗಿನ ಕಾಲದಲ್ಲೆಲ್ಲ ಪ್ರಾಬ್ಲಮ್ ಇತ್ತಲ್ಲ, ನಾನು ಚಿಕ್ಕವಳಿದ್ದಾಗ ಊರಲ್ಲಿದ್ದಾಗ ಇದೆಲ್ಲ ನೋಡಿದಂಥದ್ದು. ಹಾಗಾಗಿ ಅವಾಗೆಲ್ಲನೂ ಜಾಸ್ತಿ ಎಣ್ಣೆನೂ ಬಳಸ್ತಾ ಇರಲಿಲ್ವಂತೆ. ಈಗಲೇ ತುಂಬ ಆಯಿಲ್ ಬಳಸುವಂಥದ್ದು, ಆಯಿಲ್ ಫ್ರೈ ಮಾಡಿರುವಂಥ ಐಟಮ್ಸ್ಗಳು, ಸ್ನ್ಯಾಕ್ಸ್ಗಳು ಎಲ್ಲ ಯೂಸ್ ಮಾಡೋವಂಥದ್ದು. ಅವಾಗ ಹೇಳ್ತಾರಲ್ವ, ಬರೀ ಅಡುಗೆಗೆ ಅಥವಾ ತಿಂಡಿಗೆ ಏನಕ್ಕಾದರೂ ಅಂದರೆ ಅವಾಗ ಈ ಥರ ಟಿಫನ್ಗಳು ಏನೂ ಮಾಡ್ತಾ ಇರಲಿಲ್ಲ. ಈಗೆಲ್ಲ ಡೈಲಿ ಬೆಳಗ್ಗೆ ಇವತ್ತು ಟಿಫನ್ನೇ, ಮುದ್ದೆ ಅಷ್ಟು ಯಾರೂ ಪ್ರಿಫರ್ ಮಾಡಲ್ಲ ಮಾರ್ನಿಂಗ್ ಮಾರ್ನಿಂಗೇ. ಹಾಗಾಗಿ ಅವಾಗೆಲ್ಲನೂ ಒಂದೆರಡು ಸ್ಪೂನ್, ಒಂದಿನಕ್ಕೆ ಒಂದು 2-3 ಸ್ಪೂನ್ ಆದರೆ ಆಯಿತು ಅಂತ. ಈಗೇನು ಒಂದಿನಕ್ಕೆ ಒಂದು ಕಾಲು ಲೀಟ್ರ್ ಎಣ್ಣೆನೇ ಬೇಕಾಗುತ್ತೆ. ಈಗೆಲ್ಲ ಅವಾಯ್ಡ್ ಮಾಡ್ತಾ ಇದ್ದೀವಿ. ನೋಡೋಣ, ಹೋಗ್ತಾ ಹೋಗ್ತಾ ಎಲ್ಲ ಡಿಫ್ರೆನ್ಸ್ ಗೊತ್ತಾಗುತ್ತೆ ಹೇಗೆ ಏನು ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, subscribe ಮಾಡ್ಕೊಂಡು ವಿಡಿಯೋ ಫುಲ್ ನೋಡಿ, ವಿಡಿಯೋ ನೋಡಿ. So thank you so much. Have a nice day. Bye bye.